ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೆ ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಬಹುಮುಖ್ಯ ಮಾದರಿ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ಹಾಗೆ ಮುಂಬರುವಂಥ ಒಂದು ಎಲ್ಲ ಎಕ್ಸಾಮ್ಸ್ಗಳಿಗೆ ಉಪಯುಕ್ತವಾಗುವಂತೆ ರಚಿಸಲಾಗಿದೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಇದೊಂದು ಕೇವಲ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಮುರಾರ್ಜಿ ಹಾಗೆ ಜಿ ಕೆ ಜಿ ಕೆಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳು, ಭಾಷಣಕ್ಕೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳು, ಹಾಗೆ ಇನ್ನು ಹಲವಾರು ರೀತಿಯ ಒಂದು ಶೈಕ್ಷಣಿಕದ ಒಂದು ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಹಾಗಾದರೆ ಒಂದನೇ ಪ್ರಶ್ನೆ ನೋಡೋಣ. ಹಾಲು ಯಾವ ರೂಪದ ದ್ರವ್ಯವಾಗಿದೆ? ಘನ, ಪ್ಲಾಸ್ಮಾ, ಅನಿಲ, ದ್ರವ. ಹಾಲು ಇದೊಂದು ದ್ರವ ರೂಪದ ದ್ರವ್ಯವಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಟೂ. ಈ ಕೆಳಗಿನವುಗಳಲ್ಲಿ ಘನ ರೂಪದ ಇಂಧನಕ್ಕೆ ಉದಾಹರಣೆ ಯಾವುದು? ಕಲ್ಲಿದ್ದಲು, ಅಡುಗೆ ಅನಿಲ, ಪೆಟ್ರೋಲ್, ಡೀಸೆಲ್. ಕಲ್ಲಿದ್ದಲು ಇದು ಒಂದು ಘನ ರೂಪದ ಇಂಧನಕ್ಕೆ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್, ಆಮೆಯ ಸರಾಸರಿ ಜೀವಿತಾವಧಿ ಎಷ್ಟು? ಆಮೆಯ ಸರಾಸರಿ ಜೀವಿತಾವಧಿ ನೂರ ಐವತ್ತು ವರ್ಷಗಳು. ಈ ಜೀವಿತಾವಧಿಯ ಮೇಲೂ ಸಹ ಸಾಕಷ್ಟು ಸಲ ಪ್ರಶ್ನೆಗಳಾಗಿದ್ದಾವೆ. ಸೊ ಹಾಗಾಗಿ ಸರಿಯಾಗಿ ಅದನ್ನ ಜೀವಿ ಮಾನವನ ಜೀವಿತಾವಧಿ, ಆನೆ, ಕುದುರೆ, ಹೀಗೆ ಎಲ್ಲ ಒಂದು ಪ್ರಾಣಿಗಳ ಒಂದು ಜೀವಿತಾವಧಿಯನ್ನು ಸ್ವಲ್ಪ ನೀವು ತಿಳ್ಕೊಳ್ಳಿ. ನಿಮಗೆ ಎಕ್ಸಾಮ್ಸಲ್ಲಿ ನಿಮಗೆ ಬಂದರೂ ಬರ್ಬೋದು. ಓಕೆನಾ? ಹಾಗಾದರೆ ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ನೂರ ಐವತ್ತು ವರ್ಷ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಜೋಳ, ರಾಗಿ, ಗೋಧಿ, ಮಾವಿನ ಮರ. ಬಹುವಾರ್ಷಿಕ ಅಂತಂದರೆ ಅನೇಕ ವರ್ಷಗಳ ಕಾಲ ಒಂದು ಆ ಮರವು ಮರವು ಇರುವಂಥದ್ದು. ಉದಾಹರಣೆಗೆ ಮಾವಿನ ಮರನ ನಾವು ವರ್ಷ ವರ್ಷ ನೆಡೋದಿಲ್ಲ ಅಥವಾ ಎರಡು ವರ್ಷಕ್ಕೊಮ್ಮೆ ನೆಡೋದಿಲ್ಲ, ಹೌದಾ? ಹಾಗಾಗಿ ಅದು ಬಹಳಷ್ಟು ವರ್ಷಗಳ ಕಾಲ ಬರುವಂಥದ್ದು. ಹಾಗಾಗಿ ಮಾವಿನ ಮರ ಅನ್ನೋದು ಒಂದು ಬಹುವಾರ್ಷಿಕ ಸಸ್ಯಕ್ಕೆ ಒಂದು ಉದಾಹರಣೆಯಾಗಿದೆ. ಐದನೇ ಪ್ರಶ್ನೆ ನೋಡ್ರಿ, ಇಟ್ಟಿಗೆ ಘನರೂಪವಾದರೆ ಹಾಲು ಡ್ಯಾಶ್ ಯಾವ ರೂಪದಲ್ಲಿರ್ತದೆ ಹಾಲು? ಸಹಸಂಬಂಧದ ಮೇಲೆ ಇರುವಂಥ ಒಂದು ಪ್ರಶ್ನೆ. ಘನ, ದ್ರವ, ಅನಿಲ, ಕಬ್ಬಿಣ. ಸರಿಯಾದ ಉತ್ತರ ನೀವು ಈಗಾಗಲೇ ಇದಕ್ಕೆ ಉತ್ತರ ಕೊಟ್ಟಿದ್ರಿ. ಸರಿಯಾದ ಉತ್ತರ ಯಾವುದಾಗತ್ತೆ? ಆಪ್ಷನ್ ಬಿ ದ್ರವ. ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಸಿಕ್ಸ್, ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಯ ಹೆಸರು ಯಾವುದು? ಭಾಗ್ಯಲಕ್ಷ್ಮಿ ಯೋಜನೆ, ರೋಜ್ಗಾರ್ ಯೋಜನೆ, ಆಶ್ರಯ ಯೋಜನೆ, ನಿರ್ಮಲ ಗ್ರಾಮ ಯೋಜನೆ. ಯಾವುದು? ಭಾಗ್ಯಲಕ್ಷ್ಮಿ ಯೋಜನೆ. ಆಪ್ಷನ್ ಎ ಸರಿಯಾದ ಉತ್ತರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸುವ ತಿಂಗಳು ಅಂತ ಕೇಳಿದ್ದಾರೆ. ದಿ ದಿನಾಂಕ ಕೇಳಿದ ತಿಂಗಳು, ತಿಂಗಳು ದಿನಾಂಕ ಯಾವಾಗ? ಎಂಟನೇ ತಾರೀಕು, ಹೌದಾ? ಆದರೆ ಯಾವ ತಿಂಗಳು ಅಂತ ಕೇಳಿದರೆ January, option B February, C March, D September ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಇದಕ್ಕೆ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಾರ್ಚ್ ಎಂಟು, ಮಾರ್ಚ್ ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗಿದ್ರೆ ಜನವರಿ, ಈ ಜನವರಿಲಿ ಪ್ರಮುಖವಾಗಿ ನಾವು ಯಾವ್ಯಾವ ದಿನಾಚರಣೆ ಮಾಡ್ತೀವಿ? ರಾಷ್ಟ್ರೀಯ ಯುವ ಯುವ ದಿನ ಜನವರಿ ಹನ್ನೆರಡು, ಹಾಗೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಅಂತ ಮಾಡ್ತೀವಿ, ಹೌದಾ? ಹಾಗಾದರೆ ಫೆಬ್ರವರಿಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ ಇಪ್ಪತ್ತೆಂಟು, ಹಾಗೆ ಸೆಪ್ಟೆಂಬರ್ನಲ್ಲಿ ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ ಐದು, ಹಾಗೆ ವಿಶ್ವ ಓಜೋನ್ ದಿನಾಚರಣೆ ಸೆಪ್ಟೆ ಸೆಪ್ಟೆಂಬರ್ ಹದಿನಾರು ಅಂತ ಆಚರಿಸ್ತೀವಿ. ಇವೆಲ್ಲ ನಿಮಗೆ ಮಾಹಿತಿಗಳು ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡಿ, ವಂದೇ ಮಾತರಂ ಗೀತೆ ರಚಿಸಿದ ಕವಿ ಯಾರು? ರವೀಂದ್ರನಾಥ ಟ್ಯಾಗೋರ್, ಕುವೆಂಪು, ಬಂಕಿಮಚಂದ್ರ ಚಟರ್ಜಿ, ಮೊಹಮ್ಮದ್ ಇಕ್ಬಾಲ್. ವಂದೇ ಮಾತರಂ ಗೀತೆ ರಚಿಸಿದ ಕವಿ ಯಾರು ಅಂತಂದರೆ ಬಂಕಿಮ್ ಚಂದ್ರ ಚಟರ್ಜಿ. ಓಕೆ, ನೆಕ್ಸ್ಟ್ ನೋಡಿ, ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವಂತಹ ಅನಿಲ ಯಾವುದು? ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್. ನಾವು ಗಾಳಿಯಲ್ಲಿ ಅಥವಾ ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವಂಥ ಅನಿಲ ಯಾವುದು ಅಂತಂದರೆ ನೈಟ್ರೋಜನ್ ಆಗಿದೆ. ನೀರಾವಿ ತಂಪಾಗಿ ದ್ರವ ಸ್ಥಿತಿಗೆ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ? ನೀರಾವಿ ಅಂತ ಆಗಬೇಕು, ನೀರಾವರಿ ಅಂತಾಗಿದೆ. ನೀರಾವಿ ತಂಪಾಗಿ ದ್ರವ ಸ್ಥಿತಿಗೆ ಬದಲಾಗುವಂಥ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಜಲಚಕ್ರ, ಸಾಂದ್ರೀಕರಣ, ಪ್ಲವನತೆ, ಪುನರ್ಜಲೀಕರಣ. ಸರಿಯಾದ ಉತ್ತರ ಆಪ್ಷನ್ ಬಿ ಸಾಂದ್ರೀಕರಣ ಆಗತ್ತೆ. ಯಾವುದು? ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹನ್ನೊಂದು, ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸ ಹೊಂದಿರ್ತವೆ. ಏಕದಳ ಮತ್ತು ದ್ವಿದಳ ನಿಮ್ಗೆ ಗೊತ್ತಿದೆ. ಏಕದಳ ಅಂತಂದರೆ ಒಂದೇ ದಳವನ್ನು ಹೊಂದಿರುವಂಥದ್ದು, ದ್ವಿದಳ ಅಂತಂದರೆ ಎರಡು ದಳವನ್ನು ಹೊಂದಿರುವಂಥದ್ದು, ಹೌದಾ? ಉದಾಹರಣೆಗೆ ಅಕ್ಕಿಯನ್ನು ನಾವು ಏಕದಳ ಅಂತ ಹೇಳ್ಬೋದು. ದ್ವಿದಳಕ್ಕೆ ಶೇಂಗಾ, ಅದನ್ನು ಭಾಗ ಎರಡು ಭಾಗ ಆಗುತ್ತೆ, ಹೌದಾ? ಹಾಗಾಗಿ ಅದು ಶೇಂಗಾನ ದ್ವಿದಳ ಧಾನ್ಯಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಿದ್ರೆ ಈ ಒಂದು ಎಲೆಗಳ ವಿನ್ಯಾಸ ಯಾವ ಥರ ಒಂದು ವಿನ್ಯಾಸ ಹೊಂದಿರ್ತವೆ ಅಂತಂದ್ರೆ ಸಮಾಂತರವಾಗಿರ್ತವ, ವಕ್ರವಾಗಿರ್ತವ, ನೇರವಾಗಿರ್ತವ ಅಥವಾ ಜಾಲಿಕಾ ವಿನ್ಯಾಸ ಹೊಂದಿರ್ತವ. ಆಪ್ಷನ್ ಡಿ ಜಾಲಿಕಾ ವಿನ್ಯಾಸ ಹೊಂದಿರ್ತವೆ. ದ್ವಿದಳ ಸಸ್ಯಗಳ ಎಲೆಗಳು ಜಾಲಿಕಾ ವಿನ್ಯಾಸವನ್ನು ಹೊಂದಿರ್ತವೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಎಲೆಗಳಲ್ಲಿ ಶೇಕಡ ಎಷ್ಟು ಪ್ರಮಾಣದ ನೀರು ಇರುತ್ತದೆ? ಎಂಬತ್ತಕ್ಕಿಂತ ಹೆಚ್ಚು, ಅರವತ್ತಕ್ಕಿಂತ ಕಡಿಮೆ, ತೊಂಬತ್ತಕ್ಕಿಂತ ಹೆಚ್ಚು, ಯಾವುದೂ ಅಲ್ಲ. ನೋಡಿ, ಎಲೆಗಳಲ್ಲಿ ನಾವು ಸಾಮಾನ್ಯವಾಗಿ ಎಂಬತ್ತಕ್ಕಿಂತ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ನೀರನ್ನು ನಾವು ಎಲೆಗಳಲ್ಲಿ ಕಾಣ್ಬೋದು. ಹಾಗಾಗಿ ಹನ್ನೆರಡನೇ ಪ್ರಶ್ನೆಗೆ ನಾವು option A is the right answer.
ಓಕೆ ವಿದ್ಯಾರ್ಥಿಗಳು, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಗ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ, ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹದಿಮೂರನೇ ಪ್ರಶ್ನೆ, ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅಂತಹ ಸಸ್ಯಗಳನ್ನು ಏನಂತ ಕರಿತೀವಿ? ಪರಪೋಷಕ, ಮಿಶ್ರಾಹಾರಿ, ಸ್ವಪೋಷಕ, ಯಾವುದೂ ಅಲ್ಲ. ಹಸಿರು ಸಸ್ಯಗಳು ತಮಗೆ ತಮಗೆ ಬೇಕಾದ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅಂತಹ ಸಸ್ಯಗಳನ್ನು ಸ್ವಪೋಷಕ ಸಸ್ಯಗಳು ಅಂತ ತಳಿ ನಾವು ಕರಿತೀವಿ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹದಿನಾಲ್ಕು, ಕೃತಕ ಚಿನ್ನವು ಈ ಪರಿಸ್ಥಿತಿಯಲ್ಲಿ ಹೊಳಪನ್ನು ಕಳೆದುಕೊಳ್ಳುತ್ತದೆ. ಓಕೆ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಈ ಒಂದು ಕ್ಲಾಸ್ ತಮಗೆ ಇಷ್ಟ ಆಗ್ತಾ ಇದ್ದರೆ, ಹಾಗೆ ಅರ್ಥ ಆಗ್ತಾಯಿದ್ರೆ ಒಂದು ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಕೃತಕ ಚಿನ್ನವು ಯಾವಾಗ ತಂಪುಗೊಳಿಸಿದಾಗ ಭಾಗ ಅಥವಾ ಶಾಖವನ್ನು ಹೆಚ್ಚಿಸಿದಾಗ, ಉಜ್ಜಿದಾಗ, ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಕೃತಕ ಚಿನ್ನವು ಶಾಖವನ್ನು ಹೆಚ್ಚಿಸಿದಾಗ ತನ್ನ ಹೊಳಪನ್ನು ಕಳೆದುಕೊಳ್ಳುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹದಿನೈದು ನೋಡಿ. ಪ್ರಾಣಿಗಳ ಸಗಣಿಯಿಂದ ಈ ಶಕ್ತಿಯನ್ನು ಪಡೆಯಲು ಸಾಧ್ಯವಿದೆ. ಪ್ರಾಣಿಗಳ ಸಗಣಿಯಿಂದ ಯಾಂತ್ರಿಕ ಶಕ್ತಿ, ಪ್ರಚ್ಛನ್ನ ಶಕ್ತಿ, ರಾಸಾಯನಿಕ ಶಕ್ತಿ, ಜೈವಿಕ ಶಕ್ತಿ. ನಾವು ಪ್ರಾಣಿಗಳ ಒಂದು ಸಗಣಿಯಿಂದ ನಾವು ಜೈವಿಕ ಶಕ್ತಿಯನ್ನು ನಾವು ಪಡೆಯಬಹುದು. ಆಪ್ಷನ್ ಡಿ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನೀರಿನ ರಚನೆ ಈ ರೀತಿಯದಾಗಿದೆ. ಹೈಡ್ರೋಜನ್ ಮತ್ತು ನೈಟ್ರೋಜನ್, ಕಾರ್ಬನ್ ಮತ್ತು ಹೈಡ್ರೋಜನ್, ಆಪ್ಷನ್ ಸಿ ಹೈಡ್ರೋಜನ್ ಮತ್ತು ಆಕ್ಸಿಜನ್, ಸೋಡಿಯಂ ಮತ್ತು ಕ್ಲೋರಿನ್. ಇದಕ್ಕೆ ಸರಿಯಾದ ಉತ್ತರ ನೀರಿನ ರಚನೆಯು ಹೈಡ್ರೋಜನ್ ಮತ್ತು ಆಕ್ಸಿಜನ್ನಿಂದ ಆಗಿರುತ್ತದೆ. ನೀರಿನಲ್ಲಿ ಕರಗುವ ವಸ್ತುಗಳಿಗೆ ಏನೆಂದು ಕರೆಯುತ್ತಾರೆ? ಪ್ಲವನತೆ, ಸಾಂದ್ರತೆ, ವಿಲೀನತೆ, ಯಾವುದೂ ಅಲ್ಲ. ನೀರಿನಲ್ಲಿ ಕರಗುವಂತಹ ವಸ್ತುಗಳಿಗೆ ನಾವು ವಿಲೀನತೆ ಅಂತಂತೇಳಿ ನಾವು ಕರಿತೀವಿ. ಉದಾಹರಣೆಗೆ ಉಪ್ಪು, ಸಕ್ಕರೆ ಇವೆಲ್ಲ ನೀರಿನಲ್ಲಿ ವಿಲೀನವಾಗುವಂಥ ಕರಗುವಂತಹ ಒಂದು ವಸ್ತುಗಳಾಗಿವೆ. ಹಾಗಾಗಿ ಅವುಗಳಿಗೆ ನಾವು ವಿಲೀನ ವಸ್ತುಗಳು ಅಂತಂತೇಳಿ ನಾವು ಕರೆಯಬಹುದು. ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗೆ ಇನ್ನೊಂದು ಅಂಶ ಗೊತ್ತಿರಲಿ, ಉಪ್ಪಿನಕಾಯಿ ಕೆಡದಂತೆ ಬಳಸಲು ಒಂದು ಬಳಸುವಂಥ ಒಂದು ವಸ್ತು ಅಂತಂತಂದ್ರೆ ಅದು ಉಪ್ಪನ್ನು ನಾವು ಬಳಸ್ತೀವಿ, ಹೌದಾ? ಓಕೆ ನೋಡಿ, ನೆಪಂತಿಸ್ ಇದು ಯಾವ ರೀತಿಯ ಸಸ್ಯಕ್ಕೆ ಉದಾಹರಣೆಯಾಗಿದೆ? ವಿಷಕಾರಿ ಸಸ್ಯನ, ಮುಳ್ಳಿನ ಸಸ್ಯನ, ಹುಲ್ಲುಗಾವಲು ಸಸ್ಯನ ಅಥವಾ ಕೀಟಹಾರಿ ಸಸ್ಯನ? ಡ್ರಾಸೆರಾ, ನೆಪಂತಿಸ್, ಯುಟ್ರಿಕ್ಯುಲೇರಿಯಾ ಇವೆಲ್ಲ ಯಾವುದು ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆಗಳಾಗಿವೆ. ಆಪ್ಷನ್ ಡಿ ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ ಹತ್ತೊಂಬತ್ತು, ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಒತ್ತಡ ಅಂತ ಕರೀತಾರೆ, ಆಪ್ಷನ್ ಬಿ ಸಾಂದ್ರತೆ, ಸಿ ಪ್ಲವನತೆ, ಡಿ ಕೆಲಸ. ನೋಡಿ, ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಸಾಂದ್ರತೆ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಇಲ್ಲಿ ಅತ್ಯಂತ ಹಗುರವಾದ, ಇಲ್ಲಿ ಗುರು ಅಂತಾಗಿದೆ, ಸಾರಿ ಇಲ್ಲಿ ಹಗುರ ಅಂತ ಮಾಡ್ಕೊಳ್ಳಿ ನಿಮಿಷ, ಇಲ್ಲಿ ಹಗುರ, ಓಕೆನಾ, ಹಗುರ. ಓಕೆ, ಹಗುರ. ಇಲ್ಲಿ ಅತ್ಯಂತ ಹಗುರವಾದ ಮೂಲವಸ್ತು ಯಾವುದು ಅಂತ ಕೇಳಿದ್ದಾರೆ. ಸಾರಜನಕ, ಇಂಗಾಲದ ಇಂಗಾಲ, ಆಮ್ಲಜನಕ, ಜಲಜನಕ. ನಾವು ಸಾರಜನಕವನ್ನು ನಾವು ಅತ್ಯಂತ ಸಾರಿ ಜಲಜನಕವನ್ನು ನಾವು ಅತ್ಯಂತ ಹಗುರವಾದ ವಸ್ತು ಅಂತ ಹೇಳಿ ನಾವು ಕರಿತೀವಿ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers. ಹಾಗೆ ಈ ಒಂದು ನೋಟ್ಸ್ ತಮಗೆ ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಜಾಯ್ನ್ ಆಗಿ.